मेरी जमीन अफसोस नहीं जो तेरे लिए सौ दर्द सहे महफूज रहे तेरी आन सदा चाहे जान मेरी ये रहे न रहे दिल न हो तो धड़कन किस काम थी अगर हम के काम ना आए तो यह जिंदगी किस काम थी कहते हुए माननीय मुख्य अतिथि आदरणीय शिक्षकगण और मित्रों और मित्रों आप सभी को स्वतंत्र दिवस की हार्दिक शुभकामनाएं मेरा नाम இனி பேச்சில் தேசி மைனமே பேசினவல்ல ஹெர்சி ஃபர்ஸ்ட் ரெஸ்பெக்டட் பிரின்சிபல் டீச்சர் அண்ட் மை ஃப்ரெண்ட்ஸ் குட் மார்னிங் டு எவரி ஒன் टुडे वी ஹவ் கேதர்ட் எல்லாரும் கூடி கோற நன்னாற்றாatma இந்து ஆகஸ்ட் 15 முதன்மை நாளை இந்திய சுதந்திர தின சிறப்பை கொண்டாடுகிறோம் ప్రతి ವರ್ಷ ஆகஸ்ட் 15 அன்று சுதந்திர தின கொண்டாட்டணையை ಆಚರಿಸಲಾಗುತ್ತದೆ நான் என் திரு ಸಂತೋಷ நானாயಕವಿ யோர்த் சூங்கவalli அறிவிக்கிறேன் ಇಂದು ಆಗಸ್ಟ್ ಹದಿನೈದು ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ಚೆನ್ನಾಗಿ ಶುಭಾಶಯಗಳು ಮನೆಯಲ್ಲಿ ಬ್ರಿಟಿಷರ ಆಡಳಿತದಿಂದ ಭಾರತ ಭಾರತ್ಗೆ ಸ್ವಾತಂತ್ರ ನಲವತ್ತೇಳು ಆಗಸ್ಟ್ ಹದಿನೈದರಂದು i ಆ ಆಕಾಶದಲ್ಲಿ ನಕ್ಷತ್ರಗಳಂತೆ ನಿಮುತ್ತಿರುವಂತಹ ಈ ನಮ್ಮ ಸ್ವತಂತ್ರ ಹೋರಾಟಗಾರರು ಅವರ ಒಂದು ಪ್ರತಿರೂಪವಾಗಿರುವಂತಹ ಎಲ್ಲ ಮುತ್ತು ಮಕ್ಕಳನ್ನು ನೋಡ್ಬಿಟ್ಟು ಒಂದು ದೇಶಭಕ್ತಿಯಿಂದ ಹಾಕ್ತಕ್ಕಂಥ ಒಂದು ಮನಸ್ಸು ಇರುತ್ತೆ ಅದಕ್ಕೆ ಆ ರಾಷ್ಟ್ರ ಪ್ರೇಮಿಗಳು ದೇಶಭಕ್ತರ ಇರುವಂತಹ ಸಣ್ಣ ಮಕ್ಕಳು ಸದಾ ಸ್ಮರಣೀಯ ಮಾತ್ರ ಮಾತನಾಡುತ್ತಾ ભારત કટિત વીરર નાડો શૂરા ગંડઘલી ગળ બીડ ભારત કટિત વીરર નાડો શૂરા ગંડઘલી ગળ બીડ શૂર શિવાજી અપરાક્રમ રાણા પ્રતાપ સ્વાધીમાન શૂર શિવાજી અપરાક્રમ રાણા પ્રતાપ સ્વાધીમાન ખરી વિડ બેકુ ચિન્ન અક્ષર દલી વીરર શૂરર ઇતિહાસ ಬರೆಬಿಡಬೇಕು ಚಿನ್ನಾಕ್ಷರದಲ್ಲಿ ವೀರರ ಶೂರರ ಇತಿಹಾಸ ಭಾರತ ಕಟ್ಟಿದ ವೀರರ ನಾಡು ಶೂರ ಗಂಡು ಬೀಡು ಆಂಗ್ಲರು ಹಣಿದಳು ಚೆನ್ನಮ್ಮ ವೀರ ಬೆಳವಡಿಯ ಮಲ್ಲಮ್ಮ ಆಂಗ್ಲರು ಹಣಿದಳು ಚೆನ್ನಮ್ಮ ವೀರ ಬೆಳವಡಿಯ ಮಲ್ಲಮ್ಮ ನೆಲೆಯಬೇಕೇ ವೀರ ಮಾತೆಯ ಭವ್ಯ ಭಾರತದ ಇತಿಹಾಸ

ಭಾರತ ಮಾತಿಗೆ ಸಂತೋಷ ಭಾರತ ಕಟ್ಟಿದ ವೀರ ನಾಡು ಚೂರ ಗಂಡು ಬಲಿಗಳ ಬೀಡು ಚೂರ ಗಂಡು ಬಲಿಗಳ ಬೀಡು ಧನ್ಯವಾದಗಳು ಎಲ್ರಿಗೂ ನಮಸ್ಕಾರಗಳು ಎಲ್ಲ ಮಕ್ಕಳು ನಾವು ಕೈ ಕಡೆ ಗಮನ ಇರ್ಬೇಕು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಹಾಸೀನದಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳೇ ಹಾಗೆ ಈ ಕಾರ್ಯಕ್ರಮದಲ್ಲಿ ಹಾಸೀನದಾಗಿರ್ತಕ್ಕಂಥ ಎಲ್ಲ ಮಕ್ಕಳೇ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಶಾಲಾ ವರ್ಣದಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಆಯಿತು ಈ ಶುಭ ಸಂದರ್ಭದಲ್ಲಿ ಬಹಳ ವಿದ್ಯಾರ್ಥಿಗಳು ಸರಿ ಸ್ವಲ್ಪ ಖುಷಿಯಾದಂತ ವಿಚಾರ ಬಹಳ ವಿದ್ಯಾರ್ಥಿಗಳು ಕೆಲವು ವಿಷಯಗಳನ್ನು ಭಾಷಣ ರೂಪದಲ್ಲಿ ಅವರ ಪುಟ್ಟ ಭಾಷಣ ರೂಪದಲ್ಲಿ ಪ್ರಸ್ತಾಪ ಮಾಡಿದರು ಜೊತೆಗೆ ಬೇರೆ ಬೇರೆ ಈವೆಂಟ್ಸ್ ನಮ್ಮ ಮಾರ್ಕ್ ಪೀಟ್ ಆಗಿರ್ಬೋದು ಯಾವುದು ಮಾರ್ಕ್ ಪೀಟಿ ಮತ್ತು ನಮ್ಮ ಹೋದ ಅಧ್ಯಮ ಪಥಸಂಚಲನ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ರು ಹಾಗಾಗಿ ಸ್ವಲ್ಪ ಈ ಸರಿ ಒಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಗೆ ಸ್ವಲ್ಪ ಕಳೆ ಬಂತ ಸ್ವಲ್ಪ ಅನಿಸ್ತು ಹಾಗೆ ಎಲ್ ಕೆಜಿ ಯು ಕೆಜಿ ಮಕ್ಕಳು ಬಹಳ ಕಟ್ಟುಕಟ್ಟಾದ ಮಾಡಿಕೊಂಡು ಅಂದ್ರೆ ನಮ್ಮ ಸಂವಿಧಾನಕ್ಕೆ ನಮ್ಮ ಸ್ವಾತಂತ್ರ್ಯಕ್ಕಾಗಿ ದುಡಿಯಂತ ಮಹಾದೀಯರ ಒಂದು ಏನ್ ನೆನಪನ್ನು ಅವರ ಒಂದು ವೇಷಭೂಷಣ ಮುಖಾಂತರ ನಮಗೆ ಮರುಸ್ಥಾಪನೆ ಮಾಡಿದಂತ ಭಾವಿಸಿ ಈ ಶುಭ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳಿತ್ತು ಮಾತಾಡಲಿಕ್ಕೆ ಬಟ್ ಸಮಯದ ಅಭಾವ ಇದೆ ಆದರೂ ಕೆಲವು ವಿಚಾರಗಳನ್ನ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ ಈಗ ಈ ಸ್ವತಂತ್ರ ದಿನಾಚರಣೆ ವಿಶೇಷವಾಗಿ ಪ್ರತಿ ವರ್ಷ ನಾವು ಆಚರಣೆ ಮಾಡ್ತೇವೆ ಈ ಸ್ವತಂತ್ರ ಅಂತಕ್ಕಂಥದ್ದು ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲ ತಿಳ್ಕೋಬೇಕು ಈಗ ಸ್ವತಂತ್ರ ನಲವತ್ತೇಳರಲ್ಲಿ ನಮಗೆ ಸಿಕ್ತು ಅಂತ ನಾವು ಇತಿಹಾಸ ಪುಟದಲ್ಲಿ ನೋಡ್ತಾ ಇದ್ವಿ ನಲವತ್ತೇಳಕ್ಕಿಂತ ಮುಂಚೆ ನಾವು ಯಾವ ರೀತಿ ಇದ್ದೀವಿ ನಮ್ಮನ್ನು ಯಾವ ರೀತಿ ಆರೋಗ್ಯ ಮಾಡ್ತಿದ್ರು ಆ ಸಂದರ್ಭದಲ್ಲಿ ನಮ್ಮ ಹಕ್ಕುಗಳು ನಮಗೆ ಕೊಡಲ್ಪಟ್ಟಂತ ಸೌಲಭ್ಯಗಳು ಏನಿಟ್ಟು ಮತ್ತು ನಂತರದಲ್ಲಿ ಏನಾರು ಅನ್ನೋದ್ರ ಬಗ್ಗೆ ನಾವು ಇತಿಹಾಸದಲ್ಲಿ ಓದಿದ್ವಿ ಜೊತೆಗೆ ಸುಮಾರು ಇನ್ನೂರು ವರ್ಷಗಳ ಕಾಲ ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರ ಒಂದು ಕೃತಜ್ಞತೆಯನ್ನು ಇಟ್ಟುಕೊಂಡು ಅವರ ಒಂದು ಏನು ದೌರ್ಜನ್ಯವನ್ನು ಅನುಭವಿಸಿ ಆ ಮೂಲಕ ನಲವತ್ತೇಳರಲ್ಲಿ ನಮಗೆ ಸ್ವತಃ ಸಿಕ್ಕಂತ ನಾವು ಇತಿಹಾಸದಲ್ಲಿ ಇದ್ದೇವೆ ಈಗ ಬರೀ ಸ್ವತಂತ್ರಕ್ಕಾಗಿ ನಾವು ಹೋರಾಟ ಮಾಡಿದಂತ ಮಹಾನ್ ವ್ಯಕ್ತಿಗಳನ್ನೇ ಸ್ಮರಣೆ ಮಾಡೋರು ಆಗೋದಿಲ್ಲ ಜೊತೆಗೆ ಅವರು ಕೊಟ್ಟಂತ ಆದರ್ಶಗಳು ಅವರ ಒಂದು ಜಯ ದೇಶ ಅದರ ಬಗ್ಗೆ ನಾವು ನೆನಪು ಹಾಕ್ಬೇಕು ಮಕ್ಕಳೇ ಓಟ್ ಸ್ವತಂತ್ರ ದಿನಾಚರಣೆ ಮಾಡೋ ಸಂದರ್ಭದಲ್ಲಿ ಏಳು ಮಹಾನ್ ವ್ಯಕ್ತಿಗಳ ಕೋಟ ಇಟ್ಟು ನಾವು ಪೂಜೆ ಮಾಡ್ತಾ ಇದ್ದೇವೆ ಅದರಲ್ಲಿ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರು ಈಗ ಗಾಂಧೀಜಿ ಬಗ್ಗೆ ಕೆಲವು ವಿಚಾರಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಗಾಂಧೀಜಿಯವರು ನೀವು ಕೊಂಡಂತೆ ಮತ್ತು ನಾವೆಲ್ಲರೂ ಕಂಡಂತೆ ಗಾಂಧೀಜಿ ಅಂದ್ರೆ ಏನು ಗಾಂಧೀಜಿ ಅಂದ್ರೆ ಒಂದು ಮಹಾನ್ ಶಕ್ತಿ ಆಮೇಲೆ ಕೆಲವರು ಅವ್ರ ಬಗ್ಗೆ ಬಗೆ ಬಗೆಯಾದಂತಹ ವಿಚಾರಗಳನ್ನು ವ್ಯಕ್ತಪಡಿಸ್ತಾರೆ ಆದರೆ ನಾನು ಮೂರು ಇತಿಹಾಸದಲ್ಲಿ ಮತ್ತು ಪ್ರಪಂಚದ ಮಹಾನ್ ವ್ಯಕ್ತಿಗಳನ್ನು ನೋಡಲ್ಪಟ್ಟಾಗ ಮಾರ್ಟಿನ್ ಲೂಥರ್ ಕಿಂಗ್ ಆಗಿರ್ಬೋದು ನೆಲ್ಸನ್ ಮಂಡಲ್ ಆಗಿರ್ಬೋದು ಜಯಾನಸ್ ಕಿಂಗ್ ಆಗಿರ್ಬೋದು ಆಮೇಲೆ ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ನಾವೆಲ್ಲ ಅಟೆಂಡ್ ಮಾಡಿವು ಆದ್ರೆ ಅವೆಲ್ಲ ಅಚರಣೆ ಮಾಡಿದ ಗಾಂಧೀಜಿ ಅವರಷ್ಟು ಬಹಳಷ್ಟು ಜನಪ್ರಿಯ ನಾಯಕತ್ವ ಮತ್ತು ಜನಪರ ನಾಯಕತ್ವ ಯಾರು ಇಲ್ಲಂತಕ್ಕಂಥದ್ದು ಸಾಬೀತಾಗಿದೆ ಜೊತೆಗೆ ಅವರಲ್ಲಿರ್ತಕ್ಕಂಥ ವಿಶಿಷ್ಟ ಗುಣಗಳು ಇಡೀ ವಿಶ್ವ ಮಟ್ಟಕ್ಕೆ ತಲುಪೇವೆ ಅಂತಕ್ಕಂಥದ್ದು ನಾವೆಲ್ಲ ಕುರಿಕೋಬೇಕಾಗಿದೆ ಮಕ್ಕಳ ಇನ್ನೊಂದು ವಿಚಾರ ಏನಂತಂದ್ರೆ ನಮ್ಮ ಗಾಂಧಿ ಬಗ್ಗೆ ಅವರನ್ನು ನಾವು ಯಾಕೆಷ್ಟು ತರಬೇಕು ಗಾಂಧೀಜಿಯವರನ್ನು ಏನು ಅನ್ನೋದ್ರ ಬಗ್ಗೆ ಮೂರು ವಿಚಾರಗಳಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇಡೀ ಎರಡು ವರ್ಷಗಳ ಕಾಲ ಎರಡು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಡೋರು ಬ್ರಿಟಿಷರು ಆಳುವಂತ ಸಂದರ್ಭದಲ್ಲಿ ನಾವು ಬಹಳಷ್ಟು ಹೋರಾಟ ಮಾಡಿದ್ವಿ ಅವ್ರ ವಿರುದ್ಧ ಹೋರಾಟ ಮಾಡಿದ್ವಿ ಆದ್ರೆ ಗಾಂಧೀಜಿಯವರ ನೇತೃತ್ವ ವಹಿಸ್ಕೊಂಡಾಗ ಗಾಂಧೀಜಿಯವರು ನೇತೃತ್ವ ವಹಿಸ್ಕೊಂಡು ಅವರ ಒಂದು ಏನು ಮುಂದಾಳ ತರದು ನನ್ನ ಸಿಕ್ಕಾಗ ಬ್ರಿಟಿಷರು ನನ್ನ ವಿರೋಧಿಗಳಾಗಿ ಹೋಗ್ಲಿಲ್ಲ ಅವರು ನನ್ನ ಸ್ನೇಹಿತರಾಗಿ ಹೋಗಲಿ ಆ ಸ್ನೇಹಿತಕ್ಕೆ ಅಥವಾ ಸ್ನೇಹಿತರಾಗಿ ಹೋಗ್ಲಿಕ್ಕೆ ಗಾಂಧೀಜಿಯವರು ಏನು ಅನ್ನತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕು ಇನ್ನೊಂದು ವಿಚಾರ ಎರಡು ವಿಚಾರ ಏನಂತಂದ್ರೆ ಚಿನ್ನ ಇದು ನೋಡಿ ನಾವು ಸಣ್ಣ ಪುಟ್ಟ ಜಗಳ ಮಾಡಿದಾಗ ಹತ್ತೈದು ಜನ ಎಪ್ಪತ್ತು ಜನ ಅಥವಾ ನಾವ್ ಯಾಕಂದ್ರೆ ಸಾಕಂತಾರೆ ನಮ್ಮ ಭಾರತೀಯರು ನಾನು ನೋಡಿದಂಗೆ ಸ್ವಲ್ಪ ಏನಾದರೂ ನಮಗೆ ತೊಂದರೆ ಆಯ್ತು ಬೇಗ ಜಗಳ ಬೇಗ ಕೂತ್ ಆಗ್ತದೆ ಆದ್ರೆ ಗಾಂಧೀಜಿಯವರು ಇಡೀ ಮೂವತ್ತು ಮೂವತ್ ಮೂರು ಕೋಟಿ ಜನಸಂಖ್ಯೆ ಅಂದು ಇತ್ತು ಅಂದು ಇದ್ದಂತಹ ಜನಸಂಖ್ಯೆಯನ್ನು ಒಗ್ಗೂಡಿಸಿ ಹಿಂಸಾ ಮಾರ್ಗದಲ್ಲಿರ್ತಕ್ಕಂಥ ನಮ್ಮವರ ಎಲ್ಲವನ್ನು ಕ್ರೋಢೀಕರಿಸಿ ಆ ಮೂಲಕ ನಮಗೆ ಸ್ವತಂತ್ರವನ್ನು ಕೊಂಡ್ಕೊಟ್ಟಕ್ಕೆ ಅವರು ಬೇರೆ ಪಂಚಾಯಿತಿ ಎತ್ತಿರತಕ್ಕಂತ ಮಾತು ಈ ಸಂದರ್ಭದಲ್ಲಿ ಹೇಳುತ್ತ ಅಂದ್ರೆ ಇಡೀ ಜನರನ್ನು ಅಹಿಂಶಾವಾದಿಗಳನ್ನಾಗಿ ಮಾಡಿದಂತ ಒಂದು ಶ್ರೇಯಸ್ಸು ಅವರಿಗೆ ಸಲ್ಲಿಸುತ್ತೆ ಇನ್ನೊಂದು ಹೇಳುತ್ತೆ ಅವರನ್ನ ವ್ಯಾಪಿ ತರಬೇಕು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಬಹಳಷ್ಟು ಬೈಕ್ ಆಗಂತ ಒಂದು ಸನ್ನಿವೇಶ ಜನವರಿ ಜನವರಿ ಮೂವತ್ತು ನಿಮಗೆಲ್ಲ ಗೆದ್ದಿರ್ತಕ್ಕಂಥದ್ದು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಗಾಂಧೀಜಿ ಅವರನ್ನ ಯಾವ್ದೋ ಬದ್ಲಾವಸಲ್ಲಿ ಹಿಂದೆಯಲ್ಲಿ ಹೌಸಲ್ಲಿ ಹತ್ಯೆ ಆಗುತ್ತೆ ಅವರ ಒಂದು ಮಾನವನ ಆಗುತ್ತೆ ಆ ಸಂದರ್ಭದಲ್ಲಿ ಇಡೀ ವಿಶ್ವಕ್ಕೆಲ್ಲ ಸುದ್ದಿ ಆಡುತ್ತೆ ವಿಶ್ವಕ್ಕೆ ಸುದ್ದಿ ಆಡುತ್ತ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯ ಸೆಕ್ರೆಟರಿ ಅವರು ವಿಶ್ವಸಂಸ್ಥೆ ಸೆಕ್ರೆಟರಿ ಅವರು ಏನ್ ಮಾಡ್ತಾರೆ ವಿಶ್ವಸಂಸ್ಥೆಯಲ್ಲಿರ್ತಕ್ಕಂಥ ಭಾರತದ ಧ್ವಜವನ್ನ ಕೆಳಗಿಡ್ತಾರೆ ಅರ್ಥ ಕೇಳಿಸ್ತಾರೆ ನಾವೆಲ್ಲ ಮೂಡಿದೀವಿ ಯಾರ ಮಹಾನ್ ವ್ಯಕ್ತಿಗಳೇ ಅತ್ಯಂತ ಸಂದರ್ಭದಲ್ಲಿ ಆ ದೇಶದ ಒಂದು ರಾಷ್ಟ್ರ ಧ್ವಜವನ್ನು ಅರ್ಧಕ್ಕೆ ಒಂದು ವಾಡಿಕೆ ಮೊದಲಿದೆ ಅದು ಅವ್ರಿಗೆ ಕೊಡ್ತಕ್ಕಂತ ಒಂದು ಗೌರವ ಆ ನಿಟ್ಟಿನಲ್ಲಿ ಗಾಂಧೀಜಿ ಅವರನ್ನು ಹತ್ಯೆ ಮಾಡುವಂತ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯ ಮಹಾನ್ ಕಾರ್ಯದರ್ಶಿ ನಿಲ್ಲಿಸ್ತಾರೆ ಬರೀ ಭಾರತದಲ್ಲ ಇದ್ರ ವಿಶೇಷ ಇದೆ ಭಾರತದಷ್ಟೇ ಅಲ್ಲ ಇಡೀ ವಿಶ್ವದ ಎಲ್ಲಾ ರಾಷ್ಟ್ರದ ಧ್ವಜವನ್ನು ಅರ್ಧಕ್ಕೆ ನಿಲ್ಲಿಸಿ ಇಡೀ ವಿಶ್ವದವರಿಗೆ ಗೌರವವನ್ನು ಕೊಡ್ತಕ್ಕಂತೆ ಮಾಡುತ್ತೆ ಯಾಕೆ ವಿಚಾರ ಯಾಕಂತಂದ್ರೆ ನೋಡಿ ಅವಾಗಿಂದ ಅವಾಗಿಂದಿಲ್ತೇತವರೆಗೂ ಗಾಂಧೀಜಿ ಗಾಂಧೀಜಿಯವರ ಸ್ವತಂತ್ರ ಸಂದರ್ಭದಲ್ಲಿ ಇಡೀ ವಿಶ್ವದ ಎಲ್ಲಾ ಧ್ವಜಗಳನ್ನು ಎರಿಸಿದ್ರೆ ಬಟ್ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಮಾನ್ ನಾಯಕರು ಸತ್ತಾಗ ಆ ದೇಶದ ಧ್ವಜವನ್ನು ಮಾತ್ರ ನಿಟ್ಟರೆ ಹೊರತು ಬೇರೆ ಯಾವ ದೇಶದ ಧ್ವಜವನ್ನು ಇರಿಸುದಿಲ್ಲ ಇದರಿಂದ ನಮ್ಗೆ ಏನು ಅರ್ಥ ಆಗುತ್ತೆ ಅಂತಂದ್ರೆ ಗಾಂಧೀಜಿಯವರು ಎಷ್ಟು ಕ್ರೇಷ್ಠ ವ್ಯಕ್ತಿ ನೋಡಿ ಆ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ಅಧಿಕಾರ ಇದ್ದಿಲ್ಲ ಯಾವುದೇ ಅಭಿಪ್ರಾಯದಿಲ್ಲ ಮತ್ತೆ ಯಾವುದೇ ಇದ್ದಿಲ್ಲ ಪ್ರಭಾವ ಇಲ್ಲದಂತ ವ್ಯಕ್ತಿಯನ್ನು ಇಡೀ ವಿಶ್ವವೇ ಗೌರವ ಸಮರ್ಪಣೆ ಮಾಡಿತ್ತು ಹಾಗಾಗಿ ಆ ಸಂದರ್ಭದಲ್ಲಿ ಕಾರ್ಯದರ್ಶಿಯನ್ನು ಕೇಳಿದಾಗ ಯಾಕ್ರಿ ನೀವು ಭಾರತ ಧ್ವಜನೇ ಇಸ್ಬೇಕಾಗಿತ್ತು ಎಲ್ಲಾ ಧ್ವಜವನ್ನು ಅರ್ಧ ಕೆಡಿಸೋದಿಲ್ಲ ಯಾಕಂತ ಕೇಳಿದಾಗ ಅವರೊಂದು ಮಾತಾಡಿದ್ರು ಅವತ್ತು ಸತ್ಯರಾದ್ರೆ ಗಾಂಧಿ ಗಾಂಧಿ ಅಲ್ಲ ಇಡೀ ಪ್ರಪಂಚದ ಮಾನವೀಯತೆ ಸತ್ತು ಮನುಷ್ಯತ್ವ ಸತ್ತೋಯ್ತು ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ ಅಂದ್ರೆ ಅವತ್ತು ಸತ್ತಿರೋದು ಕೇವಲ ಗಾಂಧಿ ಅಲ್ಲ ಇಡೀ ಮನುಷ್ಯತ್ವನೇ ಸತ್ ಅಂತಕ್ಕಂಥ ಮಾತು ಅಂದ್ರೆ ಅವತ್ತು ಮೂರು ಸಾವಿರ ಕೊಲೆ ಮಾಡಿಲ್ಲ ಅಂದ್ರೆ ಅಂದ್ರೆ ನಾವೆಲ್ಲ ಎದ್ದುಕೊಂಡು ಭಾರತೀಯರಷ್ಟೆಲ್ಲ ಜನ ಎದ್ದುಕೊಂಡು ಗಾಂಧೀಜಿಯವರನ್ನ ಹತ್ಯೆ ಮಾಡಿದ್ರು ಅಂತ ಕುಮತ್ವ ನಮ್ಮಲ್ಲಿ ಇದೆ ಅಂತಕ್ಕಂಥದ್ದು ಅವತ್ತು ಸಾಧ್ಯತಾಯ್ತು ಹಾಗಾಗಿ ಕಾರ್ಯದರ್ಶಿಯವರು ಆ ಮಾತನ್ನು ಹೇಳಿದ್ರೆ ಜೊತೆಗೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೊನೆಯ ಗೌರ್ನರ್ ಭಾರತಕ್ಕೆ ಸ್ವತಂತ್ರ ಸಿಗತಕ್ಕಂಥ ಸಂದರ್ಭದಲ್ಲಿ ಇತಂತ ಮೋಟ್ ಬ್ಯಾಟನ್ ಅವರು ಗಾಂಧೀಜಿ ಅವರನ್ನ ಅಂದ್ರೆ ಅವ್ರ ಬಗ್ಗೆ ನಿಮ್ಗೇನು ಗೊತ್ತಿದೆ ಅಂತ ಕೇಳಿದಾಗ ಗಾಂಧೀಜಿ ಬೇರೆಲ್ಲ ಯೇಸು ಕ್ರಿಸ್ತಮೇ ಬೇರೆಲ್ಲ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಹೇಳಿದ್ರು ಅಂದ್ರೆ ಯೇಸು ಕ್ರಿಸ್ತಮ ಯಾವ ರೀತಿ ಇಡೀ ಪ್ರಪಂಚವನ್ನ ದೈವ ಸ್ವರೂಪಿಯಾಗಿ ಏನು ಕೊಂಡೊಯ್ಲಿಕ್ಕೆ ಅವ್ರು ನೋಡಿರ ಅದೇ ರೀತಿ ಗಾಂಧೀಜಿಯವರು ಇಡೀ ವಿಶ್ವಕ್ಕೆ ಕೆಲವು ಸಂದೇಶಗಳನ್ನ ಕೊಟ್ಟಿದ್ದಾರೆ ಹಾಗಾಗಿ ನಾವು ಗಾಂಧೀಜಿ ಯಾವತ್ತೂ ಮರಿಬಾರ್ದು ಹಾಗಾಗಿ ನಾವು ಯಾರು ಮರಿಬಾರದು ಇರ್ತಕ್ಕಂಥ ಮಾತಿನ ಸಂದರ್ಭ ಜೊತೆಗೆ ಇನ್ನೊಬ್ಬ ವ್ಯಕ್ತಿಯ ಭಾವ ಏನು ಭಾವಚಿತ್ರವನ್ನು ಅಂತ ನಾವು ಗುರುತು ಮಾಡ್ತೀವಿ ಅವರು ಸಹ ಅಂಬೇಡ್ಕರ್ ಅವರು ನಮ್ಮ ಸ್ವತಂತ್ರಕ್ಕಾಗಿ ಜೊತೆಗೆ ಭಾರತದಲ್ಲಿ ಅಂದ್ರೆ ಸ್ವತಂತ್ರಕ್ಕೋಸ್ಕರ ಬಹಳಷ್ಟು ದುಡ್ಡಿ ಸಹ ಆ ಸಂದರ್ಭದಲ್ಲಿ ಕೆಲವು ಸನ್ನಿವೇಶಗಳಲ್ಲಿ ಏನು ಬಹಳಷ್ಟು ಭಾರತದಲ್ಲಿ ಏನು ಮನುಷ್ಯ ಮನುಷ್ಯರ ನಡುವೆ ಜನಾಂಗ ಬೇರೆ ಇತ್ತು ಆ ಸಂದರ್ಭದಲ್ಲಿ ಮನುಷ್ಯ ಮನುಷ್ಯರಲ್ಲಿ ಪ್ರತ್ಯೇಕ ಮಾಡತಕ್ಕಂತ ಸುಸಂದರ್ಭ ಅಂದ್ರೆ ಸಂದರ್ಭ ಇತ್ತು ಆ ಸಂದರ್ಭದಲ್ಲಿ ಯಾರು ಮನುಷ್ಯರು ಪ್ರತ್ಯೇಕತೆ ಇಲ್ಲ ಎಲ್ಲರೂ ಒಂದೇ ಇರತಕ್ಕಂತ ಮಾತನ್ನ ಆ ಸಂದರ್ಭದಲ್ಲಿ ಹೇಳಿ ಎಲ್ಲರನ್ನ ಒಕ್ಕೂಡಿಸಿ ಭಾರತಕ್ಕೆ ಒಂದು ಸಮೃಪ್ತವಾದಂತಹ ಸಂವಿಧಾನವನ್ನು ರೂಪಿಸಿಕೊಟ್ಟಂತ ಮಹಾನ್ ವ್ಯಕ್ತಿ ಹಾಗಾಗಿ ಗಾಂಧೀಜಿ ಮತ್ತೆ ಯಾರು ಅಂಬೇಡ್ಕರ್ ಅವರು ನಮ್ಗೆ ಯಾವತ್ತು ಆದರ್ಶ ವ್ಯಕ್ತಿಗಳು ಹಾಗಾಗಿ ಅವರ ಆದರ್ಶಗಳನ್ನ ಅವರ ತೇಜಸ್ವನ್ನ ನಾವೆಲ್ಲ ಪರಿಪಾಲನೆ ಮಾಡಬೇಕು ಜೊತೆಗೆ ಪಿ ಎಂ ಬರೋದ್ ಮಾತಾಡ್ತಾರೆ ದೇಶ ಕರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ದೇಶ ಕಟ್ಟೋದಂದ್ರೆ ದೇಶ ಸಾಹಸದಲ್ಲ ದೇಶ ಕಟ್ಟೋದಂದ್ರೆ ಪ್ರೀತಿ ವಿಶ್ವಾಸ ಮತ್ತು ಶಾಂತಿಯನ್ನು ಕಾಪಾಡೋದು ದೇಶ ಕರ್ತಕ್ಕಂಥ ಸಂದರ್ಭ ಇರ್ತಕ್ಕಂಥ ಮಾತನ್ನು ಹೇಳುತ್ತಾ ಜೊತೆಗೆ ಟೆಂಪರೆ ಮೂರು ದೇವರು ಮೂರು ಪಾತ್ರ ತೀವ್ರ ಭಾರತಾಂಗಿಯನ್ನು ಪೂಜಿಸೋಣ ಬಾರ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೋಗ್ತಾ ನಾವೆಲ್ಲರೂ ಒಗ್ಗೂಡಬೇಕು ಭಾರತದ ಒಂದು ಏನು ಏಕತೆಗಾಗಿ ನಾವೆಲ್ಲ ಅಭಿವೃದ್ಧಿಗಾಗಿ ಸಹಿಸಬೇಕಂತಕ್ಕಂತ ಮಾತನ್ನು ಸಂದರ್ಭದಲ್ಲಿ ಆಗುತ್ತಾ ಇನ್ನೊಂದು ಸೆಂಟ್ರಲ್ ಗವರ್ಮೆಂಟ್ ಈಗ ಒಂದು ದೇಹ ದೇಶ ಅಥವಾ ಧ್ಯೇಯ ವ್ಯಾಖ್ಯಾನ ನಮ್ಗೆಲ್ಲ ಹೇಳಿದೆ ವಿಕಸಿತ ಭಾರತ ಅಂತ ವಿಕಸಿತ ಭಾರತ್ ಅಂತಂದ್ರೆ ಇಲ್ಲಿ ಎರಡು ಅಂಶಗಳು ಬರ್ತವೆ ಈ ವಿಕಸಿತವಾಗಿ ಅಂದ್ರೆ ಎಲ್ಲರನ್ನೂ ಒಳಗೊಳ್ಳುವಿಕೆ ಮತ್ತು ಮುಂದಿನ ತಲೆಮಾರಿಗೆ ಕೆಲವು ವಾಸ್ತುಗಳನ್ನು ಅಥವಾ ಅದೇನು ಸಸ್ಟೇನಬಲ್ ಡೆವಲಪ್ಮೆಂಟ್ ಅಂತಾರಲ್ಲ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಅಂತಕ್ಕಂಥದ್ದು ಈ ಸುಸ್ಥಿರ ಅಭಿವೃದ್ಧಿ ಮತ್ತು ಒಳಗೊಳ್ಳುವಿಕೆ ತತ್ವವನ್ನು ನಾವು ಎಲ್ಲರೂ ನೆಲು ಹಾಕಿ ಒಳಗ ಒಳಗೊಳ್ಳುವಂತಲಿತರಾಗಿರ್ಬೋದು ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು ಎಲ್ಲರನ್ನು ಮುಖ್ಯವಾಗಿ ತಂದು ಆ ಮೂಲಕ ಭಾರತವನ್ನು ಅಭಿವೃದ್ಧಿ ಪಡಿಸಬೇಕನ್ನೋ ದೃಷ್ಟಿಯಿಂದ ಗೌರ್ಮೆಂಟ್ ಅಂದ್ರೆ ನಮ್ಮ ಜನ ಸರ್ಕಾರ ಬಹಳಷ್ಟು ಕಾರ್ಯಕ್ರಮಗಳನ್ನು ಆಗ್ತಾ ಬಂದಿದೆ ಹಾಗಾಗಿ ನಾವೆಲ್ಲ ವಿಕಸಿತ ಭಾರತದ ಕಡೆ ಗಮನ ಹರ್ಸೋಣ ವಿಕಸಿತ ಭಾರತ ಏನಿಲ್ಲ ನಮ್ಮ ಅಭಿವೃದ್ಧಿ ಆದ್ರೆ ದೇಶ ಆಟೋಮೆಟಿಕ್ ಆಗಿ ಅಭಿವೃದ್ಧಿ ಆಗುತ್ತೆ ನಾವು ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ಒಂದು ಜ್ಞಾನಾರ್ಜನೆಯನ್ನ ಮಾಡ್ಕೋಬೇಕು ಜ್ಞಾನ ಆರ್ಜನೆ ಮಾಡ್ಕೊಂಡಾಗ ಅತುಂಬಕ್ಕಾಗಿ ನಮ್ಮ ಕುಟುಂಬ ಅಭಿವೃದ್ಧಿ ಆಗುತ್ತೆ ನಮ್ಮ ಕುಟುಂಬ ಅಭಿವೃದ್ಧಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತ ಮಾತನ್ನ ಸಂದರ್ಭವೇ ಅರ್ಥ ಎಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ಹೇಳಿ ನನ್ನ ಮಾತನ್ನು ನಮಸ್ತೇನೆ ಜೈ ಜೈ ಭಾರತ್ ಶುಭಾಶಯಗಳು ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಉಪ ಪ್ರಾಂಶುಪಾಲರೇ ಸಹ ಶಿಕ್ಷಕರೇ ಹಾಗೂ ಮೌಲಾನಾ ಶಾಲೆಯ ಎಲ್ಲಾ ಮುಖ್ಯೋಪಾಧ್ಯಾಯರೇ ಹಾಗೂ ಸಹ ಶಿಕ್ಷಕರೇ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೂ ವಂದನಾರ್ಪಣೆಯನ್ನು ಜಯಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದಾರೆ